Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಟಿವಿನಲ್ಲಿ ನಟೋರಿಯಸ್ ರೋಡಿ ವಿಶ್ವಾರವರು ಜೈಲಿಂದ ಕಾಣೆ ಆಗಿದ್ದಾರೆ ಅಂತ ನ್ಯೂಸ್ ಬರ್ತಾ ಇರುತ್ತೆ. ಇದನ್ನು ನೋಡಿ ವೇದ ಮತ್ತು ವಿಕ್ರಮ್ ಶಾಕ್ ಆಗ್ತಾರೆ. ಈಗ ವಿಕ್ರಮ್ ಯಾರ್ಯಾರಿಗೋ ಕಾಲ್ ಮಾಡಿ, ಏ ಆ ವಿಶ್ವ ಜೈಲಿಂದ ತಪ್ಪಿಸ್ಕೊಂಡು ಹೋಗಿದ್ದಾನಂತೆ, ಅವನು ಮನೆ ಕಡೆ ಬರಬಾರ್ದು, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಕಾಲ್ ಕಟ್ ಮಾಡಿ ಮತ್ತೆ ಯಾರಿಗೋ ಕಾಲ್ ಮಾಡ್ತಾನೆ. ಏ ಆ ವಿಶ್ವ ಜೈಲಿಂದ ತಪ್ಪಿಸ್ಕೊಂಡಿದ್ದಾನಂತೆ, ದೇವಸ್ಥಾನ, ಪಬ್ಬು, ಬಾರು, ಬೀಚು ಯಾವುದು ಬಿಡಬೇಡಿ, ಎಲ್ಲ ಕಡೆ ಅವನು ಹುಡುಕಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ವಿಕ್ರಮ್ ಟೆನ್ಷನ್ ಮಾಡ್ಕೊಂಡಿರೋದು ನೋಡಿ ವೇದ, ವಿಕ್ರಮ್ ಸಮಾಧಾನ ಮಾಡ್ಕೊ, ಯಾಕೆ ಈ ರೀತಿ ಆಡ್ತಾ ಇದೆಯಾ ಅಂತ ಹೇಳಿದಾಗ ವಿಕ್ರಮ್, ಸಮಾಧಾನ ಆಗಲ್ಲ ಬೇತಾಳ, ಆ ವಿಶ್ವ ಸಿಗೋವರೆಗೂ ನನಗೆ ಸಮಾಧಾನ ಆಗಲ್ಲ ಅಂತ ಹೇಳ್ತಾನೆ. ಇದನ್ನ ಕೇಳಿ ಶಕುಂತಲ ಅವ್ರಿಗೆ ಮುಜುಗರ ಆಗ್ತಾ ಇರುತ್ತೆ. ಆ ವೇದ ತಾಯಿ ಮನೆಗೆ ಬರ್ತಾರೆ. ವೇದ, ಈ ಕೂಡಲೇ ನಮ್ಮ ಜೊತೆ ನೀನು ಬಂದ್ಬಿಡು ಅಂತ ಹೇಳಿದಾಗ ವೇದ, ಯಾಕಮ್ಮ ಏನಾಯಿತು ಅಂತ ಹೇಳಿದಾಗ ಉಮಾ ಅವರು, ಟಿವಿಲಿ ನೋಡ್ಲಿವೇನೆ, ಆ ವಿಶ್ವ ಜೈಲಿಂದ ತಪ್ಪಿಸ್ಕೊಂಡು ಬಂದ್ಬಿಟ್ಟಿದ್ದಾನಂತೆ ಅಂತ ಹೇಳಿದಾಗ ವೇದ, ಅಮ್ಮ ಇಲ್ಲಿ ನಾನು ಸೇಫಾಗಿರ್ತೀನಿ, ವಿಕ್ರಮ್ ಇದ್ದಾನಲ್ಲ ಅವನೆಲ್ಲ ನೋಡ್ಕೊತಾನೆ. ಆಗ ಉಮಾ ಅವರು, ಅವನಿಗೆ ಬೇಕಾದವರು ಇಲ್ಲಿದ್ದಾರೆ, ಅಂದರೆ ನಿಮ್ಮತ್ತೆ, ಅವನಿಗೆ ಬೇಡವಾಗಿರೋ ನಿನ್ನ ಗಂಡನೂ ಇಲ್ಲಿದ್ದಾನೆ ಕಣೆ, ಅವನಿಲ್ಲಿಗೆ ಬಂದೇ ಬರ್ತಾನೆ ಅಂತ ಹೇಳಿದಾಗ ವೇದಾಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.